ಕೆಲವೊಂದಷ್ಟು ರೋಗಗಳು ಮತ್ತು ಅದಕ್ಕೆ ಸಂಬಂಧಿಸಿದಂತಹ ರೋಗಾಣು ಹಾಗೂ ಅದಕ್ಕೆ ಲಸಿಕೆ ಇದೆಯಾ ಇಲ್ವಾ, ಇಂಥವುಗಳು ನಿಮಗೆ ಪರೀಕ್ಷೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಬರುವಂಥವಾಗಿರ್ತವೆ. ಹಾಗಾಗಿ ನಾನು ಒಂದು ಪ್ರಶ್ನೆ ಕೊಟ್ಟಿದ್ದೆ, ಯಾವುದಕ್ಕೆ ಇದರಲ್ಲಿ ಲಸಿಕೆ ಇಲ್ಲ ಅಂತ ಕೊಟ್ಟಿದ್ದೆ. ಅದರಲ್ಲಿ ಒಂದು ಚಿಕನ್ ಪಾಕ್ಸ್. ಚಿಕನ್ ಪಾಕ್ಸಿಗೆ ಖಂಡಿತವಾಗಿ ಲಸಿಕೆ ಇದೆ ಮತ್ತು ಅದಕ್ಕೆ ಅದು ತುಂಬ ಪರಿಣಾಮಕಾರಿಯಾದದ್ದು ಹೌದು. ಒಂದು ಡೋಸ್ ಕೊಟ್ಟರೆ ಸುಮಾರು ನೈಂಟಿ ಪರ್ಸೆಂಟಿನಷ್ಟು ಮತ್ತೆ ರೋಗಗಳು ಕಂಡು ಬಂದಿಲ್ಲ. ಓಕೆ, ನೆಕ್ಸ್ಟ್ ಅದು ಟೈಫಾಯ್ಡ್. ಅದಕ್ಕೆ ಚಿಕನ್ ಪಾಕ್ಸಿಗೆ ಕಾರಣ ವ್ಯಾರಿಸೆಲ್ಲ ವೈರಸ್, ವ್ಯಾರಿಸೆಲ್ಲ ವೈರಸ್, ಅದಕ್ಕೆ ಲಸಿಕೆ ಇದೆ. ಓಕೆ, ನೆಕ್ಸ್ಟ್ ಅದು ಟೈಫಾಯ್ಡ್. ಟೈಫಾಯ್ಡ್ ಸಾಲ್ಮೊನೆಲ್ಲ ಟೈಫಿ ಬ್ಯಾಕ್ಟೀರಿಯಾದಿಂದ ಬರುವಂತಹ ರೋಗ, ಭೀಕರವಂತಹ ಜ್ವರ ಬರ್ತದೆ, ತುಂಬ ತೊಂದರೆಯನ್ನು ಉಂಟು ಮಾಡುವಂಥದ್ದು. ಇದಕ್ಕೂ ಕೂಡ ಸಾಕಷ್ಟು ಲಸಿಕೆಗಳಿದೆ, ಅದು ಖಂಡಿತವಾಗಿ ಬಾರದಿದ್ದ ಹಾಗೆ ಲಸಿಕೆಗಳು ಬಹಳಷ್ಟು ಇದೆ. ಇನ್ನೊಂದು ನಾನು ಕೊಟ್ಟದ್ದು ಎಚ್ ಪಿ ವಿಯ ಬಗ್ಗೆ, ಹ್ಯೂಮನ್ ಪ್ಯಾಪಿಲೋ ವೈರಸ್. ಇದು ಜನನಾಂಗಗಳಲ್ಲಿ ತೊಂದರೆಯನ್ನು ಉಂಟು ಮಾಡುವಂತಹ ವೈರಸ್, ಜೊತೆಗೆ ಇದು ಕ್ಯಾನ್ಸರ್ಗೂ ಕಾರಣ ಆಗಬಹುದು. ಆದರೆ ಇದಕ್ಕೂ ಕೂಡ ತುಂಬ ಪರಿಣಾಮಕಾರಿಯಾದಂತಹ ಲಸಿಕೆ ಇದೆ. ಹಾಗಾದರೆ ಲಸಿಕೆ ಇಲ್ಲದೆ ಇರುವುದು ಯಾವುದಕ್ಕೆ? ಹೆಪಟೈಟಿಸ್ ಸಿ. ಇದು ಯಕೃತ್ತಿಗೆ ಬರುವಂತಹ ತೊಂದರೆ, ಲಿವರಿಗೆ ಬರುವಂತಹ ಪ್ರಾಬ್ಲಮ್. ಇದು ತುಂಬ ಭೀಕರವಾಗಿರ್ತದೆ. ಇದು ಇದು ದೀರ್ಘಾವಧಿಯದ್ದು ಇರ್ಬೋದು ಅಥವಾ ತುಂಬ ಕಡಿಮೆ ಸಮಯದಲ್ಲಿಯೇ ಸಾವನ್ನು ಕೂಡ ತರ್ಬೋದು. ಇಂತಹ ಒಂದು ವಿಚಿತ್ರ ರೋಗ ಇದು. ಇದಕ್ಕೆ ಪರಿಣಾಮಕಾರಿಯಾದಂತಹ ಲಸಿಕೆ ಇಲ್ಲ. ಯಾವುದಕ್ಕೆ? ಹೆಪಟೈಟಿಸ್ ಸಿ ನಿಮ್ಮ ಆನ್ಸರ್ ಆಗಬೇಕಿತ್ತು. ಇದಕ್ಕೆ ಪರಿಣಾಮಕಾರಿಯಾದಂತಹ ಲಸಿಕೆ ಇನ್ನೂ ಕಂಡು ಹುಡುಕಿಲ್ಲ. ಓಕೆ.